ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು POP making business ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ POP making business ನಿಮ್ಮ ಅಕ್ಕಪಕ್ಕದಲ್ಲಿ ದಿನಸಿ ಅಂಗಡಿ ಇರ್ಬೋದು, ಬೇರೆ ದಿನಸಿ ಅಂಗಡಿ ಅಥವಾ ಪೆಟ್ರೋಲ್ ಪಂಪು ಮತ್ತೆ ಲಿಕ್ಕರ್ ಶಾಪು, ಇದರಲ್ಲಿ ಜಾಸ್ತಿ ಜನರಿಗೆ ಇಂಟ್ರೆಸ್ಟ್ ಇದೆ. ಈ POP making business ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿದೆ, ಬಟ್ ಇಂಟ್ರೆಸ್ಟ್ ಇಲ್ಲ. ಯಾಕಿಲ್ಲ, ಏನ್ ಕತೆ, ಏನ್ ಬಿಸ್ನೆಸ್ ಹೀಗೆ ಮಾಡ್ಬೋದು, ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು ಅನ್ನೋ ಈ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳ ಮಾಹಿತಿಗಳು ನಿಮ್ಮ ಫೋನ್ಗೆ ನಿಮಗೆ ಫಸ್ಟ್ ಬರುತ್ತೆ. ಕನ್ಸ್ಟ್ರಕ್ಷನ್ಗೆ ಬೇಕೇ ಬೇಕು. ಕನ್ಸ್ಟ್ರಕ್ಷನ್ ಇವತ್ತಿಗೆ ಜಾಸ್ತಿ ಆಗ್ತಾ ಇದೆ. ಸೈಟ್ಗಳು ತಗೊಳ್ಳೋದು, ಮನೆ ಕಟ್ಟೋದು. ಅದರಲ್ಲೂ ಮುಂಚೆ ಏನಾಗ್ತಿತ್ತು, ಒಂದು ಮನೆ ಕಟ್ಟೋರು ಇವಾಗ 5 ಮನೆ, 6 ಮನೆ, 8 ಮನೆ, 10 ಮನೆ ಕಟ್ತಾರೆ. ಫ್ಲೋರ್ ಗಟ್ಟಲೆ ಮನೆಗಳನ್ನ ಕಟ್ತಾರೆ. ಬಾಡಿಗೆಗೋಸ್ಕರ, ಬಾಡಿಗೆ ಪರ್ಪಸ್ಗೆ ಜನಗಳು ಜಾಸ್ತಿ ಮನೆನ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಆ ಕಾರಣಕ್ಕೋಸ್ಕರನೇ POP ತುಂಬಾ ಮುಖ್ಯ ಆಗುತ್ತೆ ಇಂಟೀರಿಯರ್ಸ್ ಮಾಡಲು. ಮುಂಚೆ ಏನಾಗ್ತಿತ್ತು, ಇಂಟೀರಿಯರ್ಸ್ ಅಂದ್ರೆ ಒಂದು ಬೇಸಿಕ್ ಇಂಟೀರಿಯರ್ಸ್ ಇರ್ತಿತ್ತು. ಇವಾಗ ನೋಡಿ, ನಮ್ಮ ಮನೆನೇ ತಿಳ್ಕೊಂಡ್ರೆ ಈ ಬಾಡಿಗೆ ಮನೆ ನಾವಿರೋದು, ಇದು ಒಂದು ಬೇಸಿಕ್ ಇಂಟೀರಿಯರ್ಸ್ ಇದೆ. ಏನು ಜಾಸ್ತಿ ಇಂಟೀರಿಯರ್ಸ್ ಇಲ್ಲ, ಕಲರ್ಸ್ ಆಗಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ ಹೆಚ್ಚಿಗೆ ಕಾನ್ಸಂಟ್ರೇಷನ್ ಕೊಟ್ಟಿಲ್ಲ. ಹೌದು, ಆದ್ರೆ ಕೆಲವು ಮನೆಗಳೇನಂದ್ರೆ ಜನರು ಇಂಟೀರಿಯರ್ಸ್ ಅಲ್ಲಿ ಒಂದು POP ಇಂದ ಹಿಡಿದು ಮೇಲೆ ಒಂದು ಡಿಸೈನ್ ನ ಮಾಡ್ತಾರೆ, ಲೈಟಿಂಗ್ಸ್ ನ ಬಿಟ್ಟಿರ್ತಾರೆ. ಹೊಸ ಹೊಸ ಮುಂಚೆ ಅಲ್ಮಾರಿ ತರ ಬರೋದು ಅಥವಾ ಒಂದು ಚಿಕ್ಕದಾಗಿ ಒಂದು ಗ್ಲಾಸ್ ಇಂದ ಒಂದು ಮಾಡ್ಬಿಡೋರು, ಅದ್ರಲ್ಲೆಲ್ಲ ಏನಾದ್ರು ನಿಮ್ಗೆ ಏನೇ ವಸ್ತುಗಳಿದ್ರು ಕೂಡ ಹಾಲಲ್ಲಿ ಇಟ್ಬಿಡೋರು. ಇವಾಗ ಹಂಗಲ್ಲ, ಎಲ್ಲ ರೂಮಲ್ಲೂ ಕೂಡ ಒಂದು ಸ್ಟಡಿ ಟೇಬಲ್ ನ ಇಟ್ಟಿರ್ತಾರೆ, ಚೇರ್ಗಳು ಇಟ್ಟಿರ್ತಾರೆ. POP ಜಾಸ್ತಿ ಯೂಸ್ ಮಾಡ್ತಾರೆ ಇಂಟೀರಿಯರ್ಸ್ಗೆ. ಆ ಕಾರಣಕ್ಕೋಸ್ಕರ ಇಂಟೀರಿಯರ್ಸ್ ಮೇಲೆ ಜನರು ಹೆಚ್ಚು ಖರ್ಚನ್ನ ಕೂಡ ಮಾಡ್ತಾರೆ. ಮನೆಗೆ ಎಷ್ಟು ಖರ್ಚಾಗುತ್ತೋ ಗೊತ್ತಿಲ್ಲ, ಇಂಟೀರಿಯರ್ಸ್ಗೆ ಕೂಡ ಅಷ್ಟು ಖರ್ಚನ್ನ ಮಾಡಕ್ಕೆ ಜನರು ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಆ ಕಾರಣಕ್ಕೋಸ್ಕರನೇ ಇವತ್ತಿಗೆ POP making business ತುಂಬಾ ಚಾಲ್ತಿಯಲ್ಲಿದೆ. ಅದಕ್ಕೆ ಯಾವುದೇ ರೀತಿ ಮಷಿನ್ ಬೇಕಾಗಲ್ಲ. ರಾ ಮೆಟೀರಿಯಲ್ ಏನ್ ಬೇಕು ಅಂದ್ರೆ ಒಂದು ಜಿಪ್ಸಮ್ ಪೌಡರ್ ಬೇಕಾಗುತ್ತೆ. 1 kg gypsum ಪೌಡರ್ಗೆ 6ರಿಂದ 7 ರೂಪಾಯಿ ಅಷ್ಟು ಖರ್ಚಾಗುತ್ತೆ, 8 ರೂಪಾಯಿ ಅಷ್ಟು ಹೋಗುತ್ತೆ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಗೋಣಿಚೀಲ ಥ್ರೆಡ್ನ ಬೇಕಾಗುತ್ತೆ. ಹಾಗೂ ಯಾವುದೇ ರೀತಿ ಕಾಂಪಿಟೇಷನ್ ಅಲ್ಲಿ ಕೂಡ ಇರಲ್ಲ. ನಾವಾಗ್ಲೇ ಹೇಳ್ದಂಗೆ ಜಾಸ್ತಿ ಜನ ದಿನಸಿ ಅಂಗಡಿ, ಲಿಕ್ಕರ್ ಶಾಪು, ಏನು ಹಾರ್ಡ್ವೇರ್ ಶಾಪು, ಈ ತರ ಜಾಸ್ತಿ ಜನ ಏನ್ ಪ್ರಿಫರ್ ಮಾಡ್ತಾರೆ. ಆಮೇಲೆ ಫುಡ್ ಬಿಸ್ನೆಸ್ ಈ ತರ ಎಲ್ಲ ಹೋಗ್ಬಿಡ್ತಾರೆ. ಜಾಸ್ತಿ ಇದ್ರ ಬಗ್ಗೆನೇ ಕಾನ್ಸಂಟ್ರೇಷನ್ ಮಾಡ್ತಾರೆ. ಈ ಬಿಸ್ನೆಸ್ ಬಗ್ಗೆ ಜಾಸ್ತಿ ಜನ ತಲೆ ಕೆಡಿಸ್ಕೊಂಡಿರಲ್ಲ. ಆ ಕಾರಣಕ್ಕೋಸ್ಕರ ಒಂದು ಮಟ್ಟಕ್ಕೆ ನಿಮಗೆ ಕಾಂಪಿಟೇಷನ್ ಕಮ್ಮಿ ಆಗುತ್ತೆ ಅಂತ ಕೂಡ ಹೇಳ್ಬಹುದು. ಆ ಕಾರಣಕ್ಕೋಸ್ಕರ ನಾನು ಹೇಳೋದಂದ್ರೆ, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅವ್ರ ಹತ್ರ ಸೆಲ್ ಮಾಡ್ಬೋದು, ಹಾರ್ಡ್ವೇರ್ ಶಾಪ್ ಯಾರತ್ತಿದೆ ಅವ್ರ ಹತ್ರ ಸೆಲ್ ಮಾಡ್ಬೋದು, POP ಶಾಪ್ಗಳನ್ನ ಇಟ್ಕೊಂಡಿರ್ತಾರೆ ಅವ್ರ ಹತ್ರ ಕೂಡ ಸೆಲ್ ಮಾಡ್ಬೋದು, ಒಳ್ಳೆ ಬಿಸ್ನೆಸ್ನ ಮಾಡ್ಬೋದು. ಒಂದ್ಸಲ POP ಶಾಪ್ಗಳಲ್ಲಿ ಹೋದ್ರೆ ಅಥವಾ ಹಾರ್ಡ್ವೇರ್ ಶಾಪ್ಗೆ ಹೋದ್ರೆ ಅಥವಾ ಯಾರು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂಥವ್ರ ಹತ್ರ ನೀವು ಕೊಟ್ರೆ, ನೀವು ಒಂದ್ಸಲ ಕಾಂಟ್ಯಾಕ್ಟ್ ಬೆಳೆಸಿ ಕಮ್ಮಿ ಪ್ರೈಸಲ್ಲಿ ಅವ್ರಿಗೆ ಕೊಟ್ರೆ, ನೀವು ಒಂದು ಒಳ್ಳೆ ಕಾಂಟ್ಯಾಕ್ಟ್ನ ಬಳಸ್ಕೊಂಡು ಅವ್ರನ್ನ ಚೆನ್ನಾಗಿ ಇಟ್ಕೊಂಡ್ರೆ ನೆಕ್ಸ್ಟ್ ಏನೇ ಇದ್ರೂ ಕೂಡ ನಿಮಗೆ ಕರೀತಾರೆ, ನಿಮ್ಮ ಹತ್ರನೇ ಹೋಗಿ ಬಿಸ್ನೆಸ್ನ ಮಾಡ್ತಾರೆ. ಏನಂದ್ರೆ ಪ್ರಾಫಿಟ್ ಕೂಡ ಚೆನ್ನಾಗಿದೆ. ಒಂದು square feet POP sheet making ಬಂದ್ಬಿಟ್ಟು 8ರಿಂದ 10 ರೂಪಾಯಿ ಖರ್ಚಾಗುತ್ತೆ. ಒಂದು ಹೋಲ್ಸೇಲ್ ಅಲ್ಲಿ ಮಾರ್ತೀರಾ ಅಂದ್ರೆ 10 ರೂಪಾಯಿ ಅಷ್ಟು ನಿಮಗೆ ಬೆಲೆ ಖರ್ಚು ಎಲ್ಲ ಮಾಡಕ್ಕೆ ಜಿಪ್ಸಮ್ ಪೌಡರ್ ಹಾಕಿ ಗೋಣಿಚೀಲ ಥ್ರೆಡ್ಗಳನ್ನ ಯೂಸ್ ಮಾಡಿಕೊಂಡು ಲೇಬರ್ ಚಾರ್ಜ್ ಎಲ್ಲ ಸೇರಿದ್ರೆ 8ರಿಂದ 10 ರೂಪಾಯಿ ಬೇಕು 1 ಸ್ಕ್ವೇರ್ ಫೀಟ್ ಅಷ್ಟು ನಿಮಗೆ ಮಾಡ್ಲಿಕ್ಕೆ. ಹೋಲ್ಸೇಲ್ ನೀವು ಮಾಡ್ತೀರಾ ಅಂದ್ರೆ 25 ರೂಪಾಯಿ ಅಷ್ಟು ಸಿಗುತ್ತೆ. ರಿಟೇಲ್ ಅಲ್ಲಿ ಮಾಡ್ತೀರಾ ಅಂದ್ರೆ 35ರಿಂದ 40 ರೂಪಾಯಿ ಅಷ್ಟು ನಿಮಗೆ ಸಿಗುತ್ತೆ. ಪ್ರಾಫಿಟ್ ಮಾರ್ಜಿನ್ ನಿಮಗೆ ಏನಿಲ್ಲ ಅಂದ್ರೂ 15 ರೂಪಾಯಿ ಅಷ್ಟು ಪ್ರಾಫಿಟ್ ಮಾರ್ಜಿನ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು POP making ಬಿಸ್ನೆಸ್ಸಿನ ಒಂದು ಸಿಂಪಲ್ ಐಡಿಯಾ ಆಗಿತ್ತು. ಈ ಬಿಸ್ನೆಸ್ ಐಡಿಯಾ ನಿಮ್ಗೇನಾದ್ರೂ ಸೂಟಬಲ್ ಆಗಲ್ಲ ಅಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದ್ರೆ ಕೂಡ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನಾಗ್ಲೇ ನೂರಾರು ವಿಡಿಯೋಗಳು ಕೂಡ ಬಿಸ್ನೆಸ್ ಐಡಿಯಾಗಳ ಮೇಲೆ ಹಾಕಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಎಲ್ಲ ಬಿಸ್ನೆಸ್ ಐಡಿಯಾಗಳು ಯಾವುದು ಕಿಂಚಿತಲ್ಲ, ಯಾವುದು ಜಾಸ್ತಿ ಏನಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನೀವು ಅದರಲ್ಲಿ ಬಿಸ್ನೆಸ್ ಅಲ್ಲಿ ಲಾಭವನ್ನ ಗಳಿಸ್ಬೋದು ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು, ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ಮುಂದೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಯಾವುದು ಮಿಸ್ ಮಾಡ್ಕೊಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತನ್ನ ಮರಿಬೇಡಿ.